ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ಇಂದಿನ ಪವಾಡದಲ್ಲಿ ಕೊಯಮತ್ತೂರಿನ ಪದ್ಮಾವತಿಯವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ತೀವ್ರ ಶ್ವಾಸಕೋಶದ ಸೋಂಕಿನಿಂದಾಗಿ ನನ್ನ ಪತಿ ಕಳೆದ ಎರಡು ವರ್ಷಗಳಿಂದ ಅಸ್ವಸ್ಥರಾಗಿದ್ದರು. ಅವರು ಉಸಿರಾಟದ ತೊಂದರೆಯಿಂದ ಬಳಲುತ್ತಿದ್ದರು ಮತ್ತು ಮನೆಯಲ್ಲಿ ವಿಶ್ರಾಂತಿ ಪಡೆಯಬೇಕಾಗಿತ್ತು. ಅವರು ತಮ್ಮ ನಿಯಮಿತ ಕೆಲಸವನ್ನು ಕಳೆದುಕೊಂಡರು ಮತ್ತು ನಾವು ನಮ್ಮ ಕುಟುಂಬದ ಅಗತ್ಯಗಳನ್ನು ನನ್ನ ಆದಾಯದ ಮೂಲಕವೇ ನಿರ್ವಹಿಸಬೇಕಾಯಿತು. ನಾವು ಶ್ರೀ ಪರಂಜ್ಯೋತಿ ಕಲ್ಕಿಯ ಬಗ್ಗೆ ಭಕ್ತರೊಬ್ಬರ ಮೂಲಕ ತಿಳಿದುಕೊಂಡೆವು ಮತ್ತು ಕಲ್ಕಿ ವರಯಜ್ಞದಲ್ಲಿ ಭಾಗವಹಿಸಿದೆವು ಮತ್ತು ಶ್ರೀ ಪರಂಜ್ಯೋತಿ ಕಲ್ಕಿಯವರ ದಿವ್ಯ ಅನುಗ್ರಹಕ್ಕಾಗಿ ಪ್ರಾರ್ಥಿಸಿದೆವು. ಈತನ್ಮಧ್ಯ ನೇಮಂ ಮತ್ತು ಏಕಂ ದೇವಾಲಯಗಳಿಗೆ ಹೋಗಿ ನೇಮಂನಲ್ಲಿನ ಆನಂದ ಸೋಮ ದೀಕ್ಷಾ ದರ್ಶನದಲ್ಲಿ ಭಾಗವಹಿಸುವ ಅವಕಾಶ ನನಗೆ ಸಿಕ್ಕಿತು. ನಾನು ದಿವ್ಯವಾದ ಸೋಮದ ಜಲವನ್ನು ಮನೆಗೆ ತಂದು ನನ್ನ ಗಂಡನಿಗೆ ಪ್ರತಿನಿತ್ಯ ಕೊಡಲು ಪ್ರಾರಂಭಿಸಿದೆ. ನನ್ನ ಗಂಡನ ಆರೋಗ್ಯದಲ್ಲಿ ಸ್ಥಿರವಾದ ಸುಧಾರಣೆಯನ್ನು ಕಂಡಾಗ ನಮ್ಮ ವಿಶ್ವಾಸವು ಬೆಳೆಯಿತು. ಅವರ ಶ್ವಾಸಕೋಶದ ಸ್ಥಿತಿಯು ಒಂದು ವಾರದಲ್ಲಿ ಉತ್ತಮವಾಯಿತು. ಅವರು ಸಾಮಾನ್ಯವಾಗಿ ಉಸಿರಾಡಲು ಸಾಧ್ಯವಾಯಿತು ಮತ್ತು ಅವರ ಕೆಲಸವನ್ನು ಪುನರಾರಂಭಿಸಲು ಸಾಧ್ಯವಾಯಿತು. ನಾವು ನೇಮಂನಲ್ಲಿ ನಡೆದ ಕೃತಜ್ಞತಾ ದಿನದ ಆಚರಣೆಗಳಲ್ಲಿ ಭಾಗವಹಿಸಿದೆವು ಮತ್ತು ಸೋಮದ ಮೂಲಕ ಈ ದೈವಿಕ ಚಿಕಿತ್ಸೆಗಾಗಿ ಶ್ರೀ ಪರಂಜ್ಯೋತಿ ಕಲ್ಕಿಯವರಿಗೆ ನಮ್ಮ ಹೃತ್ಪೂರ್ವಕ ಕೃತಜ್ಞತೆಯನ್ನು ವ್ಯಕ್ತಪಡಿಸಿದೆವು. ಶ್ರೀ ಪರಂಜ್ಯೋತಿ ಕಲ್ಕಿ, ನಿಮಗೆ ಅಪಾರ ಧನ್ಯವಾದಗಳು.